ಮಲೆನಾಡಿನಲ್ಲಿ ಸೂರ್ಯನ ಪ್ರತಾಪ ಹೆಚ್ಚಾಗಿದೆ. ದಿನೇ ದಿನೇ ತಾಪಮಾನ ಹೆಚ್ಚಾಗ್ತಾ ಇದ್ದು ಮನೆಯಿಂದ ಹೊರಬರೋದಕ್ಕೂ ಜನರು ಭಯಪಡುವಂತಾಗಿದೆ. ಮಳೆ ಬರುತ್ತೆ ಅಂತ ಹವಾಮಾನ ಇಲಾಖೆಯವರು ಹೇಳಿದ್ರು ಮಳೆ ಸುರಿಯಿಲ್ಲ. ಈ ನಡುವೆ ಜನರು ಕೂಡ ಜ್ಯೂಸ್ ಸೇರಿದಂತೆ ತಂಪು ಪಾನೀಯದ ಮೊರೆ ಹೋಗಿದ್ದಾರೆ. ಹಾಗಾದ್ರೆ ಜನರು ಬಿಸಿಲಿನ ಬಗ್ಗೆ ಏನ್ ಹೇಳ್ತಾರೆ ಬನ್ನಿ ನೋಡೋಣ.
ಜಾಸ್ತಿ ಇದೆ ಸರ್. ಆ್ಯಕ್ಚುಲಿ ನಾವಿವತ್ತು ಬೆಳಗ್ಗೆ ಬೆಂಗಳೂರಿಂದ ಬೆಂಗಳೂರಿಂದ ಹೊರಟಿದ್ವಿ. ಕಂಪೇರ್ ಮಾಡಿದರೆ ಆಲ್ಮೋಸ್ಟ್ ಡಬಲ್ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ಪರಿಹಾರ ಏನು ಸರ್, ಎಲ್ಲರೂ ಗೋ ಗ್ರೀನ್. ನೀವು ನಾಲ್ಕು ಮರ ನಟ್ಟಿ, ನಾವು ನಾಲ್ಕು ಮರ ನಡ್ತೇವೆ. That is the only ಪರಿಹಾರ. ಅದು ಬಿಟ್ಟರೆ ಬೇರೆ ಏನು ಮಾಡೋಕ್ಕಾಗುತ್ತೆ ಹೇಳಿ? ಕಂಟ್ರೋಲ್ ಮಾಡಬೇಕಷ್ಟೆ.
ತುಂಬ ಜಾಸ್ತಿ ಇದೆ, ಬರೋದಕ್ಕೆ ಓಡಾಡೋದು ಕಷ್ಟ ಆಗಿದೆ. ನಾವು ಬೆಂಗಳೂರಿಂದ ಬಂದಿದ್ದೀವಿ ಇಲ್ಲಿಗೆ. ಈ ಬಿಸಿಲು ನೋಡಿದ್ರೆ ಫಸ್ಟ್ ಬಂದು ಇಲ್ಲಿ ಜ್ಯೂಸ್ ಕುಡ್ದೆ ತಂಪಾದ್ಮೇಲೆ ಬೇರೆ ಕೆಲಸ ಮಾಡೋದು ನಾವು ಯಾವಾಗ್ಲೂ. ಸೊ ನಾನು ಎಲ್ರಿಗೂ ಜನರಿಗೂ ಕೇಳ್ಕೊಳ್ತೀನಿ, ಒಂದ್ಸಲ ಬಂದು ಜ್ಯೂಸ್ ಟ್ರೈ ಮಾಡಿ. ಇಲ್ಲಿ ತುಂಬ ಚೆನ್ನಾಗಿದೆ, ಆರೋಗ್ಯಕ್ಕೆ ಒಳ್ಳೆಯದು, ಮನಸ್ಸಿಗೂ ಉಲ್ಲಾಸ ಕೊಡುತ್ತೆ.
Shivamogga ಬಿಸಿಲು ಬಂದ್ಬಿಟ್ಟು ಈ ಬಯಲ್ಸೀಮೆ ಆದಂಗೆ ಆಗ್ಬಿಟ್ಟಿದೆ ಸರ್. ಇದು ಮಲೆನಾಡು ಹೋಗಿ ಬಯಲ್ಸೀಮೆ ಆಗ್ಬಿಟ್ಟಿದೆ ಅಂತ ಹೇಳ್ಬೋದು, ಆ ಥರ ಆಗಿದೆ. ಏನು ಮಾಡೋಕ್ಕಾಗುತ್ತೆ ಸರ್, ವೆದರಿಗೆಲ್ಲ ನಾವೇನಾದ್ರು ಪರಿಹಾರ ಕೊಡೋಕ್ಕಾಗುತ್ತಾ? ಆ ವೆದರ್ ಯಾವ ಥರ ಇರುತ್ತೋ ಆ ಥರ ನಾವು ಅಡ್ಜಸ್ಟ್ ಆಗಬೇಕಷ್ಟೇ.
ಸೊ ಸಿಕ್ಕಾಪಟ್ಟೆ ಇದೆ ಟೆಂಪ್ರೇಚರು. ಸೌತ್ಗೆ ಅಂತ ನೆನಪು ಮಾಡ್ದಂಗೆ ಆಗ್ತಾಯಿದೆ ಇಲ್ಲಿ. ಮತ್ತಿನ್ನು ಏನು ಹೇಳೋಕೆ ಆಗ್ತಾ ಇಲ್ಲ, ಆ ಪರಿಸ್ಥಿತಿ ಇದೆ. ಪರಿಹಾರ ಏನಿಲ್ಲ, ಮಳೆ ಬಂದರೆ ಮಾತ್ರ ಪರಿಹಾರ ಈಗ ಸದ್ಯಕ್ಕೆ.
ತುಂಬ ಜಾಸ್ತಿ, ಯಾವಾಗಲೂ ಇರಲಿಲ್ಲ ಇಷ್ಟು. ಈ ಸರಿ ಅದು ಏನು ಬಂತೋ ಎಲ್ಲ ಜನಗಳು ಸರಿ ಇಲ್ಲ, ಹಂಗಾಗಿ ಪ್ರಕೃತಿನೇ ಚೇಂಜ್ ಆಗ್ಬಿಟ್ಟಿದೆ. ಹಂಗಾಗಿ ಸೆಕೆ ತಡೆಯೋಕ್ಕಾಗ್ತಿಲ್ಲ. ಇದು ಇಷ್ಟು ಯಾವಾಗಲೂ ಹೋಗಿಲ್ಲ. ಮಲೆನಾಡಿನ ಹೆಬ್ಬಾಗಿಲಿದ್ದು ಯಾಕೆ ಹಿಂಗಾಯ್ತೋ ಗೊತ್ತಾಗಿಲ್ಲ. ನೋಡ್ಬೇಕು, ಇನ್ನು ಮಳೆ ಬರೋ ನಿರೀಕ್ಷೆಯಲ್ಲಿದ್ದೀವಿ ನಾವೆಲ್ಲ. ತುಂಬ ಶ್ರಮಜೀವಿಗಳು. ಜ್ಯೂಸಿಗೆ ನೋಡ್ರಿ ಇಲ್ಲಿ ಒಡ್ ಹೊಡೆದಾಟ, ದುಡ್ಡು ಕೊಟ್ಟರು ಸಿಗೋದು ಕಷ್ಟ ಆಗಿದೆ, ಅಷ್ಟು ಡಿಮ್ಯಾಂಡ್ ಅವರಿಗೆ. ಹೋಟ್ಲು ಕಡೆ ವ್ಯಾಪಾರಗಳೆಲ್ಲ ಇಲ್ಲ, ಯಾವುದೋ ವ್ಯವಹಾರಗಳು ಇಲ್ಲ ಇವಾಗ. ಜ್ಯೂಸ ಜ್ಯೂಸೇ ನಮಗೆ ಫುಡ್ ಇದ್ದಂಗೆ. ಹೊಟ್ಟೆಗೆ ಏನು ತಿನ್ನೋಕ್ಕಾಗ್ತಿಲ್ಲ, ತಿಂದರೂ ಜೀರ್ಣಿಸ್ಕೊಳಕ್ಕಾಗ್ತಿಲ್ಲ, ಅಷ್ಟು ಬಿಸಿಲಿದೆ. ಮೂವತ್ತೆಂಟು ನಲವತ್ತು ಹೋಗ್ತಾ ಇದೆ. ನೋಡ್ಬೇಕಿನ್ನ ಹೇಗಾಗುತ್ತೆ ಅಂತ. ದೇವ್ರ ನಡೆಸಿ ಮಳೆ ಬಂದರೆ ಪರವಾಗಿಲ್ಲ, ಇಲ್ಲಾಂದರೆ ಕಷ್ಟನೇ. ನೋಡೋಣ ಹೆಂಗಾಗುತ್ತೆ ಅಂತ.
ಬಿಸಿಲು ಫುಲ್ ಜಾಸ್ತಿ, ತಾಪಮಾನ ಜಾಸ್ತಿ ಆಗಿದೆ. ನೀರು ಬಿಸ್ ನೀರು ಕುಡ್ದು ಕುಡ್ದು ಸಾಕಾಗೋಗುತ್ತೆ.
ಅದಕ್ಕೆ ಸರ್ ಜ್ಯೂಸ್ ಇಲ್ಲ ಅಂದ್ರೆ ಅಂತೂ ಇರೋಕ್ಕಾಗ್ತಾ ಇಲ್ಲ. ಅದಕ್ಕೋಸ್ಕರ ಡೈಲಿ ಒಂದು ಜ್ಯೂಸ್ ಅಂತೂ ಬೇಕೇ ಬೇಕು. ಅದರಲ್ಲೂ ತನು ಜ್ಯೂಸು ತುಂಬ ಏ ಸರ್ ವಾರದಲ್ಲಿ ಮೂರು ದಿನ ಬರ್ತಾ ಇದ್ದೀವಿ. ತನು ಜ್ಯೂಸ್ ಅಂತೂ ತುಂಬ ಚೆನ್ನಾಗಿದೆ ಸರ್. ಮಾಡ್ದಲ್ಲಿಂದನೂ ಅವ್ರದ್ದು ಒಳ್ಳೆ ಒಂದು ಸೇ ರೆಸ್ಪಾನ್ಸು ಚೆನ್ನಾಗಿದೆ, ಜ್ಯೂಸು ಚೆನ್ನಾಗಿದೆ.
ನಮ್ಮದು shivamoggaನೇ, ಇಲ್ಲೇ shivamoggaನೇ.
ಏನಪ್ಪ?
ಬಿಸಿಲು ಹೆಂಗಿದೆ ಅಂತ?
ಬಿಸಿಲು ಜಾಸ್ತಿ ಇದೆಪ್ಪ, ಅದಕ್ಕೆ ಜ್ಯೂಸ್ ಕುಡಿಯಕ್ಕೆ ಬಂದಿದ್ದೀವಿ. ಹೊರಗೆ ಎಲ್ಲರೂ ಮರ್ತ್ ಕೆಳಗೆ ನಿಂತ್ಕೊಳ್ಳೋಣ ಅನ್ನಂಗಾಗೈತೆ, ಅಷ್ಟು ಬಿಸಿಲಿದೆ.
shivamogga ಬಿಸಿಲು ಜಾಸ್ತಿ ಇದೆ ಸರ್ ಇಲ್ಲಿ. ಸೊ ಯಾವಾಗಲಿಗಿಂತ ಇವಾಗ ಟೆಂಪ್ರೇಚರ್ ಸ್ವಲ್ಪ ಜಾಸ್ತಿ ಇದೆ. ಸೊ ಜನ ಎಲ್ಲ ಕಡೆ ಜ್ಯೂಸ್ ಅಂಗಡಿ, ಎಳ್ನೀರು ಅಂಗಡಿ ಈ ಥರ ಎಲ್ಲ ಕಡೆ ಹೋಗ್ತಾ ಇದ್ದಾರೆ ಬಿಸಿಲಿನ ಒಂದು ತಂಪು ಇದು ಮಾಡ್ಕೊಳ್ಳೋದಕ್ಕೆ.